ನರನೆಂಬನು ಕೆಣಕುವುದು ಪುರಿ ಹರಿಯುವುದು ಆನಂತಹದ.
ಅಯ್ಯ, ತಾಯಿಯ ಉದರದಲ್ಲಿ ಹೊಕ್ಕಿದರು ಆ ಬಸಿರನ್ನ ಒಡೆದು ನಿಮ್ಮನ್ನ ಕೊಲ್ತೇನೆ ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಹ ಹ್ಮ್ ಹ್ಮ್ ಹ
ನಿನ್ನ ಹೆಂಡತಿಯನ್ನೇ ನಿನ್ನ ಹತ್ರ ಕಾಪಾಡ್ಲಿಕ್ಕೊಳ್ಳಿಕ್ಕೆ ಆಗಲಿಲ್ಲ.
ಹ ಹ್ಮ್
ಇನ್ನು ಅರಿಗಳ ತರದಲ್ಲಿ ಇಲ್ಲಿವರೆಗಾಗಿ ಬಂದು ನಮಗೆ ನಡುಕವನ್ನು ಹುಟ್ಟಿಸುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹ್ಮ್ ಹ ಏನು?
ಏ, ಅಂದು ಸುಗ್ರೀವನಿಗೆ ನೀನು ಮೋಕ್ಷವನ್ನ ನೀಡಿರಬಹುದು, ಆದ್ರೆ ವಾಲಿಗೆ ನೀನು ಮೋಕ್ಷವನ್ನ ನೀಡಿರಬಹುದು.
ಹ ಹ್ಮ್ ಹ್ಮ್
ಆದ್ರೆ ಸುಗ್ರೀವ ಹೇಳಿದ್ದೇನು ನಿನ್ನಲ್ಲಿ?
ಹ ಏನು?
ಏ, ಈಕ್ಷಿಸಿ ಸಲಹ ಬೇಕು ಎಮ್ಮನು ಎನ್ನುವುದಾಗಿ ಹೇಳಿದ.
ಹ್ಮ್ ಹ್ಮ್
ಆದ್ರೂ ಬಿಡು, ಅದು ನನಗೆ ಅಪ್ರಸ್ತುತ.
ಹ
ಹೇಳುವುದಕ್ಕೆ ಕೇಳುವುದಕ್ಕೆ ನಾನು ಯಾರು ಅಂತ ಕೇಳ್ತೇನೆ.
ಹ ಏನು?
ಏ, ನೀನೊಬ್ಬ ಸಾಮಾನ್ಯರಲ್ಲಿ ಅಸಾಮಾನ್ಯ ವ್ಯಕ್ತಿಯೇ ಹೌದು ಅಂತಾದ್ರೆ ನೇರವಾಗಿ ನಮ್ಮಪ್ಪ ಇದ್ದಲ್ಲಿಗೆ ಬಂದು ಯುದ್ಧವನ್ನ ಮಾಡಿ ನಿನ್ನ ಮಡದಿಯನ್ನ ಬಿಡಿಸಿಕೊಂಡು ಹೋಗ್ತಾ ಇದ್ದೆ.
ಹ ಹ ಹ್ಮ್ ಹ್ಮ್
ಅದನ್ನ ಬಿಟ್ಟು ಪ್ರಥಮವಾಗಿ ಕಳುಹಿಸಿದ್ದು ಯಾರನ್ನ ನೀನು? ಕೆಲವು ದಿನಗಳ ಹಿಂದೆ ಒಬ್ಬ ವಾನರನನ್ನ ಕಳುಹಿಸಿದವನು ನೀನು.
ಹ ಹ
ಆ ವಾನರನಿಗೆ ಬಾಲಕ್ಕೆ ಬೆಂಕಿಯನ್ನ ಹಚ್ಚಿದವರು ನಾವು.
ಹ್ಮ್ ಏನು?
ಏ, ಅರಿಗಳ ತೆರನಾಗಿ ಭಯವನ್ನ ಹುಟ್ಟಿಸುವುದಕ್ಕೆ ಇಲ್ಲಿ ಬಂದಂತ ನಿನ್ನಗೆ ನೀನೇನು ನಿನ್ನ ಯೋಗ್ಯತೆ ಏನನ್ನೋದನ್ನ ತಿಳಿದುಕೋ.
ಹ ಹ್ಮ್
ಎಲ್ಲಿಯಾದರೂ ಯುದ್ಧಕ್ಕೆ ಮುಖಾಮುಖಿ ಆದಂತಾದ್ರೆ ಈ ಮೇಘನಾಥನ ಪ್ರಹಾರಕ್ಕೆ ಸಿಲುಕಿ ಕತ್ತನ್ನ ಕತ್ತರಿಸಿ ಹೋಗ್ತದೆ.
ಹ ಹ
ಜಾಗ್ರತೆ.
ನಿಮ್ಮನ್ನ ಬಿಡುವುದಿಲ್ಲ. ಯಾಕೆ ಗೊತ್ತುಂಟ?
ಪರನಾರಿಯ ಅಪಹರಿಸಿ, ಪರನಾರಿಯ ಅಪಹರಿಸಿ ನಿರ್ಜನರನ್ನು ಗೆಲಿದ ಸಾಹಸಿ, ನಿರ್ಜನರನ್ನು ಗೆಲಿದ ಸಾಹಸಿಯ ಪುರದಲ್ಲಿ ಪರಿಕಿಸದೆಂದು ರಘುವರ ಶರಗಳ ಬಿಡಲೊಂದು.
ಏನು?
ಅಪ್ಪ, ನಿನ್ನ ಸೊಕ್ಕೆ ರಾಮನ ಬಡಮಾನದ ಜೊತೆಯಲ್ಲಿ ನನ್ನ ಆದರ್ಶವನ್ನ ಸತ್ವಗುಣ ಲೋಕಮಕ್ಕೆ ಇದಷ್ಟು ಬಾರಿ ಪರಿಚಯಿಸಿದೆ.
ಏನು? ಆ ಆ
ವಾನರೆಲ್ಲ ನನ್ನ ರಾಮಸೇವೆಯ ಮನೆ ಬದುಕನ್ನು ಸಾರ್ಥಕಪಡಿಸಿಕೊಂಡಿದ್ದಾರೆ ಅಂತಾದ್ರೆ ಅನುರೇಣು ತಡಕಾಷ್ಠೆಯು ರಾಮನು ಲೀನನಾಗಿದೆ ಅನ್ನೋದು ತಾತ್ಪರ್ಯ.
ಆ ಆ ಆ
ಹಾಗಂತಾದ್ರೆ ಅವರೆಲ್ಲರೂ ರಾಮಾದರ್ಶವನ್ನು ಹೊತ್ತು ತಮ್ಮ ಸೇವೆಗೆ ಒಳಗೊಂಡಿದ್ದಾರೆ ಅಂತಾದ್ರೆ ಅದನ್ನು ತಿಳಿದುಕೊಳ್ಳಬೇಕಿತ್ತು ರಾಮನ ವ್ಯಕ್ತಿತ್ವ ಮೈನೆ ಏನೆಂಬುದಾಗಿ.
ಆ
ಜೊತೆಯಲ್ಲಿ ಈಗಾಗಲೇ
ಇದು ರಾಮನ ವ್ಯಕ್ತಿತ್ವದ ಕುರಿತಾಗಿ ಬಂದದ್ದಲ್ಲ, ಸುಗ್ರೀವ ಆಜ್ಞೆಯನ್ನು ಹೊರಡಿಸಿದ್ದಂತೆ ಕ್ಷಣಾರ್ಧದಲ್ಲಿ ಸೀತಾನ್ವೇಷಣೆ ಎನ್ನುವುದಾಗಬೇಕು.
ಹ ಹ ಹ್ಮ್
ಆ ಮಾಡದೆ ಹೋದವರನ್ನ ಅವರ ಬಾಲವನ್ನ ಮುಂಡಾಗಿ ಕತ್ತರಿಸ್ತೇನೆ ಎನ್ನುವುದಾಗಿ ಸುಗ್ರೀವಾಜ್ಞೆ.
ಹ
ಅವನ ಮಾತಿಗೆ ಬೆಲೆ ಕೊಟ್ಟು ಬಂದದ್ದು.
ಹೌದಪ್ಪ, ಹೌದು.
ಅವ ನಿನ್ನ ಮಾತಿಗೆ ಬೆಲೆ ಕೊಟ್ಟದ್ದು ಹೇಗೆ?
ಹ್ಮ್ ಹ್ಮ್
ತನ್ನ ಹೆಂಡತಿ ಒಂದು ಸಿಗ್ತದೆ, ಹೆಂಡತಿ ಬಿಟ್ಟವ ನೀನೊಬ್ಬ ಸಿಕ್ಕದೆ ಅವನಿಗೆ.
ಹ
ಹಾಗಾಗಿ ನಿಮ್ಮಿಯವರ ಒಪ್ಪಂದ ಕೂಡಿ ಒಡಗೂಡಿಕೊಂಡು ಅವರು ಬಂದದ್ದು ಬಿಟ್ರೆ ಮತ್ತೆ ಕಪಿವಾನರನ್ನು ನೀನು ಮೆಚ್ಕೊಂಡು ಬಂದದ್ದಲ್ಲ.
ಹ ನೀನು ತಿಳಿದುಕೊಂಡಿರ್ಬೋದು ಪುಣ್ಯಾತ್ಮ, ಸುಗ್ರೀವಾಜ್ಞೆ ಮಾಡಿದ್ದಾನೆ ಅಂತಾದ್ರೆ ಕೇವಲ ರಾಮ ನನಗೆ ನ್ಯಾಯವನ್ನು ಕೊಟ್ಟಾಗ ಮಾತ್ರ ಅದು ಸಾಮ್ಯತೆಯನ್ನು ಪಡ್ತದೆ. ಒಮ್ಮೆ ಅದನ್ನು ನಾನು ಕಾರ್ಯದಲ್ಲಿ ವಿಘ್ನನಾದರೆ, ವಿಮುಖನಾದರೆ ನನಗದು ಪತ್ತೆ ಆಗುವುದಿಲ್ಲ ಎಂಬಲ್ಲಿ ಅವನಿಗೆ ನಾನು ನ್ಯಾಯವನ್ನು ಕೊಡಿಸಿದೆ ಎಂಬರ್ಥ ಅವನು ನನ್ನನ್ನು ಅನುಸರಿಸಿದ ಮುಂದಾಗಿದ್ದಾನೆ ಅನ್ನೋದು ತಾತ್ಪರ್ಯ. ಹಾಗಾಗಿ ಹೇಳುವುದು, ಜೊತೆಯಲ್ಲಿ ಪರಸ್ತ್ರೀಯರನ್ನು ಅಪಹರಿಸುವಂತಹ ಮಹಾಪಾಪ ಕಾರ್ಯವನ್ನು ಮಾಡಿದವರು ನಿಮ್ಮ ವಂಶದವರು. ಹಾಗಾಗಿ ಅದು ನೀನೇ ಹೇಳಿರುವಂತಹ ಮಾತು, ನಿನ್ನ ಅಪ್ಪ ಸೀತೆಯನ್ನ ವಾಮಾಚಾರವನ್ನು ತಂದಾಗ ಯಾಕೆ ಆ ಸೀತೆಯನ್ನು ತಂದೆ ಎಂಬುದಕ್ಕೆ ಪ್ರಶ್ನೆ ನೀನೇ ಅಲ್ವಾ?
ಏನು? ಖಂಡಿತ ಹೌದು.
ಅಂತ ನೀನು ಈಗ ನನ್ನೊಳಗೆ ವಿರೋಧ ಭಾವದಿಂದ ಮಾಡ್ತೀಯಂತಾದ್ರೆ ಈಗ ಸೆಳೆದು ನಿಂತರೆ ನಿಮ್ಮ ದಾನವ ಕುಲವನ್ನು ಸರ್ವನಾಶ ಮಾಡಿ ಹಾಕ್ತೇನೆ ಈಗ.
ಏ ರಾಮ, ಅಂದು ನನ್ನ ಅಪ್ಪನಲ್ಲಿ ಹೇಳಿದ್ದು ಸತ್ಯ.
ಏನು? ಹಾ
ಆ ಸೀತೆಯನ್ನ ಯಾಕೆ ಕರೆದು ತಂದೆ, ಅಲ್ಲ ಯಾಕೆ ಕದ್ದು ತಂದೆ, ಅದರ ಮಾತಿನ ತಾತ್ಪರ್ಯ ಏನು ಗೊತ್ತುಂಟ?
ಹಾ ಹಾ ಏನು?
ಏ ರಾಮ, ನಮ್ಮ ಅಪ್ಪನಲ್ಲಿ ನಾನು ಹೇಳಿರುವ ಮಾತು, ಸೀತೆಯನ್ನ ಕದ್ದು ತರುವುದಲ್ಲ, ರಾಮನನ್ನ ಬೇಕಾಗಿತ್ತು ಎನ್ನುವುದಾಗಿ.
ಹ್ಮ್ ಹ್ಮ್ ಹಾ ಒದ್ದು ಕದ್ದು ಒದ್ದು ತರುವುದ? ಏ, ಇದು ಈಗ ನಿನಗೆ ಅವಕಾಶ ಉಂಟು.
ಏನು ಏನು?
ನೀವು ಮಾಡಿದ ಅಪರಾಧ ಎಂಬುದನ್ನು ಸೀತೆಯನ್ನು ಬಿಟ್ಟು ಕೊಡುವುದೇ ಎಂಬುದಕ್ಕೆ ಮಾತಿನ ಉತ್ತರದ ಅರ್ಥ ಆಯಿತು. ಇದು ಈಗಲೂ ಕ್ಷಮಿಸಿಲ್ಲ. ಸತ್ವಗಳನ್ನು ಒಪ್ಪದೆ ದಾನವಗುಣ ಲೋಕದ ಶ್ರೇಷ್ಠ ಎಂಬುದನ್ನು ಪ್ರತಿಪಾದಿಸಿ ಮುಂದಾದರೆ ಇದು ಹಿಡಿದುವ ಶರದಿಂದ ಶಿರಾರಿದ್ದೇನೆ ಪಾಪ.
ಅಡಿಯ ಮುಂದಡೆ ಸ್ವರ್ಗ, ಅಡಿಯ ಹಿಂದಡೆ ನರಕ, ಅಡಿಗಶ್ವಮೇಧದ ಫಲ ಎಂಬ ಮಾತನ್ನ ಬಲ್ಲವರಿದ್ದೇವೆ.
ಹ್ಮ್
ಅಡಿಯನ್ನ ಮುಂದಿಟ್ಟಾಗಿದೆ. ಸಾಲೋ ನೋವೋ ಎನ್ನುವುದು ಖಚಿತವಾಗಬೇಕು ಅಂತ.
ಅಬ್ಬಾ, ಇಂದ್ರಜಿತ್ ಈಗ ತನ್ನ ಮಾಯಾಶಕ್ತಿಯನ್ನು ಬಳದು ಪುನಃ ಮಾಯವಾಗಿದ್ದಾನೆ. ನೋಡೋಣ ಏನಾಗ್ತದೆ.
ದಿವಸದೊಡೆಯನ ಕುಲ ಜನತ್ರಕ್ಕೆ ದಿವಿಜ ವೈರಿಯು ಪ್ರತಿಶರೌಗದ ನಿವಾಸೆಯಲು ತರಿಯಲಾಗದೆ ಪರಹರಿಸುತ್ತಾಗ ಇವನ ಗೆಲುವನ ಸಾಧ್ಯ ಎನ್ನುತ್ತಲೇ ತಲೆ ಪಲಾಯನಗೈದು ಬಳಿಕ ಪವನಜನ ಸಮ್ಮುಖಕ್ಕೆ ರಥ ಚಾಚಿದ ಆ ಕ್ಷಣದಿ.
ಮೇಘನಾಥನ ಪರಿಸ್ಥಿತಿ ಎಲ್ಲಿವರೆಗೆ ಬಂತು ಅಂತ ಕೇಳ್ತೇನೆ. ಅಲ್ಲದೆ ಹೋದರೆ ರಾಮಚಂದ್ರನಲ್ಲಿ ಯುದ್ಧ ಮಾಡುತ್ತಿರುವಂತ ಸಂದರ್ಭದಲ್ಲಿ ಎಲ್ಲಿಯೂ ಸೋಲಾಗ್ತಾ ಇದೆ. ಕಾರಣ ಸೋತದ್ದಲ್ಲ, ಅವನು ಪರೀಕ್ಷೆಯಲ್ಲಿ ಆತ ಉತ್ತೀರ್ಣನಾದ. ಅಲ್ಲಿಂದ ಪಲಾಯನಗೈದು ನೇರವಾಗಿ ಮೋಡದ ಮರೆಯಲ್ಲಿ ಬಂದು ನಿಂತದ್ದು ಸತ್ಯ. ಹಾಗಾದ್ರೆ ರಾಮ ಸೇನೆಯಲ್ಲಿ ರಾಮನೋರ್ವನೇ ಇದ್ದವನು ಅದಲ್ವಲ್ಲ, ಇದ್ದಾನೆ. ರಾಮನ ಪಕ್ಷವನ್ನ ಅಂತ ವಹಿಸಿಕೊಂಡು ಬಂದವನು ರಾಮನ ಪಟ್ಟ ಹನುಮಂತ ಎನ್ನುವುದಾಗಿ ನೋಡೋಣ. ಈ ಶಿವದತ್ತವಾದ ನನ್ನ ರಥವನ್ನ ಒಮ್ಮೆ ಹನುಮಂತ ನಿತ್ತಲ್ಲಿಗೆ ಚಾಚಿ ಬಿಡ್ತೇನೆ.
ವಿರೋಧಿ ಪಕ್ಷದವರನ್ನ ಒಮ್ಮಿಂದೊಮ್ಮೆಲೆ ಹೊಗಳುವುದಕ್ಕೆ ಮುಂದಾಗ್ತಾ ಇದ್ದೀಯಾ?
ನನಗೆ ಅರ್ಥ ಆಗಿದೆ. ಬಂದವ ಯಾರು ಎಂದು ಇಂದ್ರಜಿತ್ತು ಅಲ್ವೇ?
ಮೇಘನಾಥ!
ನೀವು ಓಡಿ ಬಂದದ್ದು ಯಾಕೆ ಗೊತ್ತಾಗಿಲ್ಲ? ಯಾಕೆ ಗೊತ್ತಾ?
ಯಾಕೆ?
ರಾಮನನ್ನು ಸರಸಾಟವನ್ನು ಮಾಡಿ ಮಹಾಮಾಯಾವಿಗಳು ನೀವು ತಪ್ಪಿಸಿಕೊಂಡು ಏನು ಹನುಮನಿ ಎದ್ರ
ಹೌದು, ಬದುಕುವುದಕ್ಕೆ ಬೇಕಾಗಿ ಅಣಿಮಾದಿ ಅಷ್ಟಸಿದ್ಧಿಯನ್ನ ಬಲ್ಲವರಾದಂತ ನಾವು ಅದನ್ನ ಪ್ರಯೋಗ ಮಾಡಬಹುದು.
ಹಾ ಅಂದ್ರೆ ನಮಗೊಂದು ಅವಕಾಶ ಕೊಡ್ಲಿಕ್ಕೆ ನೀನು ಹೇಳಿದೆಯಲ್ಲ, ರಾಮನ ಭಕ್ತ ಹನುಮ ಬರಲಿ ಎಂದು ನಾವು ಬಜರಂಗಿಗಳು ಗೊತ್ತಾಯ್ತಾ?
ಇವತ್ತು ನಿನಗೊಂದು ಅವಕಾಶ ಬರ್ಬೇಕು.
ಹಾ, ಅದಲ್ಲ ಬೇಡ, ರಾಮ ಎಲ್ಲ ಭಕ್ತರು ಅಲ್ಲೇ ಎನ್ನುವುದು ನೆನಪಿಟ್ಕೋ.
ನಾನು ಗೊತ್ತುಂಟು. ರಾಮ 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 ಎನ್ನುವುದಾಗಿ ಮುಂದುವರಿದು ಹೋಗಿ ನೀನೊಬ್ಬ ಬಜರಂಗಿ ಎನ್ನುವ ಪ್ರಚಾರಕ್ಕೆ ಇಳಿದ ಹನುಮಂತನು ನನಗೆ ಗೊತ್ತುಂಟು.
ಹಾ, ಅದು ನಾವು ಪ್ರಚಾರ ಮಾಡುದಲ್ಲ, ಅದು ಆಗಿದೆ, ಅದ್ರ ಬಗ್ಗೆ ಅನುಮಾನ ಇಲ್ಲ.
ಯಾರು?
ನಿನ್ನ ಆ ಮಾಯಾವಿ ಆ ವಿಚಾರ ಎಲ್ಲರೂ ಬಲ್ಲವರೇ.
ಹಿಂದೆ ಉದ್ಯಾನದಲ್ಲಿ ನಿನ್ನ ಉದ್ಯಾನದಲ್ಲಿ ನಿನ್ನನು ಹಿಂದೆ ಉದ್ಯಾನದಲ್ಲಿ ನಿನ್ನನು ಹಿಂದೆ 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 ಉದ್ಯಾನದಲ್ಲಿ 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 ನಿನ್ನನು ಎಲ್ಲದೆ ಉದ್ಯಾನದಲ್ಲಿ ನಿನ್ನನು ವಂದಿಸುತ್ತ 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 ಬ್ರಹ್ಮಾಸ್ತ್ರದಿಂದಲೇ ಹಿಂದೆ ಉದ್ಯಾವನದಿ ನಿನ್ನನು ಉದ್ಯಾವನದಿ
ಉದ್ಯಾನವನದಿ ನಿನ್ನನು ಬಂಧಿಸುತ್ತ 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 ಬಂಧಿಸುತ್ತ
ನಾವು
ಬ್ರಹ್ಮಾಸ್ತ್ರದಿಂದಲೇ, ಬ್ರಹ್ಮಾಸ್ತ್ರದಿಂದಲೇ, ಬ್ರಹ್ಮಾಸ್ತ್ರದಿಂದಲೇ. ತಂದೆಗೊಪ್ಪಿದ ಕಾಲ, ತಂದೆ ಒಪ್ಪಿದ, ತಂದೆ ಒಪ್ಪಿದ, ತಂದೆ ಒಪ್ಪಿದ ಕಾಲ ಶೌರ್ಯವು ಕುಂದಿ ಹೋಯ್ತೆ,
ನಾನಲ್ಲ.
ಶೌರ್ಯವು ಕುಂದಿ ಹೋಯ್ತೆ, ಶೌರ್ಯವು ಕುಂದಿ ಹೋಯ್ತೆ, ಕುಂದಿ ಹೋಯ್ತೆ. ತಂದೆಗೊಪ್ಪಿದ ಕಾಲ ಶೌರ್ಯವು ಕುಂದಿ ಹೋಯ್ತೆ.
ಇಂದ್ರನ ಗೆದ್ದ ಇಂದ್ರಜಿತ್.